ಸತ್ಸಂಗ ಮತ್ತು ಸ್ವಾಧ್ಯಾಯ ಈ ಎರಡು ಪದಗಳನ್ನ ನಾವೆಲ್ಲ ಖಂಡಿತ ಕೇಳಿರ್ತೀವಿ.
ಹೌದು, ಸಾಮಾನ್ಯವಾಗಿ ಕೇಳಿಬರುವ ಪದಗಳೇ ಇವು.
ಸಾಮಾನ್ಯವಾಗಿ ಅಂದ್ರೆ ಒಳ್ಳೆಯವರ ಜೊತೆ ಸೇರೋದು, ಒಳ್ಳೆ ಪುಸ್ತಕ ಓದೋದು ಅಂತ ನಾವು ಅಂದ್ಕೊಳ್ತೀವಿ.
ಹ್ಮ್
ಆದರೆ ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಗೆ ನಾವು ಆರಿಸ್ಕೊಂಡಿರೋ ಸ್ವಾಮಿ ಶಿವಾನಂದರ ಸತ್ಸಂಗ ಮತ್ತು ಸ್ವಾಧ್ಯಾಯ ಅನ್ನೋ ಪುಸ್ತಕ ಇದೆಯಲ್ಲ, ಅದು ಈ ಪರಿಕಲ್ಪನೆಗಳಿಗೆ ಒಂದು ಒಂದು ಸಂಪೂರ್ಣ ಬೇರೆ ಆಯಾಮವನ್ನೇ ಕೊಡುತ್ತೆ.
ಹೌದು, ನಿಜ. ಇದು ಕೇವಲ ಒಳ್ಳೆಯ ಹವ್ಯಾಸಗಳಲ್ಲ, ಬದಲಿಗೆ ಒಬ್ಬ ವ್ಯಕ್ತಿಯ ಇಡೀ ಜೀವನವನ್ನೇ ಬದಲಿಸಬಲ್ಲ ಶಕ್ತಿಶಾಲಿ ಸಾಧನಗಳು ಅಂತ ಈ ಪುಸ್ತಕ ಹೇಳುತ್ತೆ.
ಹೌದು. ಸೊ ಬನ್ನಿ, ಈ ಪರಿಕಲ್ಪನೆಗಳ ಆಳಕ್ಕಿಳಿದು ಅವು ನಮ್ಮ ದೈನಂದಿನ ಬದುಕಿಗೆ ಹೇಗೆ ಸಂಬಂಧಪಟ್ಟಿವೆ ಅಂತ ನೋಡೋಣ.
ಖಂಡಿತ. ನೀವ್ ಹೇಳಿದ್ದು ಬಹಳ ಸರಿ. ಸತ್ಸಂಗ ಅಂದ ತಕ್ಷಣ ನಮ್ಗೆಲ್ಲ ನೆನಪಾಗೋದೇ ದೇವಸ್ಥಾನದಲ್ಲಿ ನಡೆಯೋ ಭಜನೆ.
ಅಥವಾ ಯಾರೋ ಸ್ವಾಮೀಜಿಗಳ ಪ್ರವಚನ.
ಎಕ್ಸಾಕ್ಟ್ಲಿ. ಆದ್ರೆ ಈ ಪುಸ್ತಕದ ಪ್ರಕಾರ ಅದೆಲ್ಲ ಕೇವಲ ಮೇಲ್ಪದರ ಅಷ್ಟೇ. ಅದರ ನಿಜವಾದ ಅರ್ಥ, ಅದರ ಶಕ್ತಿ ಅದಕ್ಕಿಂತ ಬಹಳ ಆಳವಾಗಿದೆ.
ಹ್ಮ್
ನಮ್ಮ ಈ ಚರ್ಚೆಯ ಉದ್ದೇಶವೇ ಅದು. ಈ ಪುಸ್ತಕದ ಮೂಲಕ ಈ ಎರಡು ಸರಳ ಪದಗಳ ಹಿಂದಿರೋ ಅಗಾಧವಾದ ಶಕ್ತಿಯನ್ನ ಅನ್ವೇಷಣೆ ಮಾಡೋದು.
ಮತ್ತು ಒಬ್ಬ ಆಧ್ಯಾತ್ಮಿಕ ಸಾಧಕನಿಗೆ ಇದು ಹೇಗೆ ದಾರಿದೀಪ ಆಗಬಲ್ಲದು ಅಂತ ಅರ್ಥ ಮಾಡಿಕೊಳ್ಳೋದು.
ಹೌದು,
ಹಾಗಾದ್ರೆ ಮೊದಲು ಸತ್ಸಂಗ ಅನ್ನೋ ಪದದಿಂದಾನೇ ಶುರು ಮಾಡೋಣ.
ಖಂಡಿತ.
ಪುಸ್ತಕದ ಪ್ರಕಾರ ಸತ್ ಅಂದ್ರೆ ಸತ್ಯ ಅಥವಾ ಬ್ರಹ್ಮನ್, ಸಂಗ್ ಅಂದ್ರೆ ಸಹವಾಸ.
ಹೌದು,
ಸೊ ಅಕ್ಷರಶಃ ಹೇಳೋದಾದ್ರೆ ದೇವರ ಸಹವಾಸದಲ್ಲಿ ಇರೋದು ಅಂತಾನ.
ಅದೇ ಅರ್ಥ.
ಆದರೆ ಇದು ಕೇಳೋಕೆ ಒಂದ್ ರೀತಿ ದೊಡ್ಡ ಮಾತನ್ಸುತ್ತಲ್ಲ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅದು ಹೇಗೆ ಸಾಧ್ಯ ಆಗತ್ತೆ?
ಖಂಡಿತ. ಇದೇ ಮೂಲಭೂತ ಪ್ರಶ್ನೆ. ಅದರ ಅಕ್ಷರಶಃ ಅರ್ಥ ಸತ್ಯದ ಜೊತೆಗಿನ ಸಹವಾಸ ಅಂತಾನೆ.
ಓಕೆ.
ಆದ್ರೆ ಪುಸ್ತಕ ಅದಕ್ಕೆ ಒಂದು ಪ್ರಾಕ್ಟಿಕಲ್ ದಾರಿಯನ್ನ ತೋರ್ಸುತ್ತೆ. ನೋಡಿ, ಬ್ರಹ್ಮನ್ ಅನ್ನೋದು ನಿರಾಕಾರ, ನಿರ್ಗುಣ.
ಹೌದು.
ಅದರ ಜೊತೆ ನೇರವಾಗಿ ಸಂಗ ಮಾಡೋದು ಕಷ್ಟ. ಹಾಗಾಗಿ ಯಾರು ಆ ಸತ್ಯವನ್ನ, ಆ ಬ್ರಹ್ಮವನ್ನ ಅರಿತ್ಕೊಂಡಿದ್ದಾರೋ ಅಂತಹ ಜ್ಞಾನಿಗಳ, ಸತ್ಪುರುಷರ ಸಹವಾಸವೇ ಸತ್ಸಂಗ.
ಅಛಾ, ಅಂದ್ರೆ ಅವರ ಮೂಲಕ ನಾವು ಸತ್ಯದ ಜೊತೆ ಸಂಪರ್ಕ ಸಾಧಿಸ್ತೀವಿ ಅಂತ.
ಹೌದು, ಅವರೇ ಮಾಧ್ಯಮ.
ಓಕೆ, ಸತ್ಪುರುಷರು, ಇದು ಮತ್ತೊಂದು ದೊಡ್ಡ ಪದ. ಅಂದ್ರೆ ಯಾರವರು? ಅವರನ್ನು ಗುರ್ತಿಸೋದು ಹೇಗೆ? ಪುಸ್ತಕದಲ್ಲಿ ಇದ್ರ ಬಗ್ಗೆ ಏನಾದರೂ ಹೇಳಿದಾರಾ?
ಆ ಖಂಡಿತ ಹೇಳಿದೆ. ಪುಸ್ತಕದ ಪ್ರಕಾರ ಸತ್ಪುರುಷರು ಅಂದ್ರೆ ಯಾರು ಅಹಂಕಾರ, ದುರಾಸೆ, ಕಾಮದಂತಹ ಭಾವನೆಗಳನ್ನ ಕಂಪ್ಲೀಟಾಗಿ ಗೆದ್ದಿರ್ತಾರೋ, ಯಾರು ಸುಖ, ದುಃಖ, ಲಾಭ, ನಷ್ಟ ಎಲ್ಲವನ್ನೂ ಸಮನಾಗಿ ನೋಡ್ತಾರೋ, ಯಾರ ಮನಸ್ಸು ಯಾವಾಗಲೂ ಶಾಂತ, ಆನಂದ ಮತ್ತು ತೃಪ್ತಿಯಿಂದ ಕೂಡಿರ್ತೋ ಅವರೇ ಸತ್ಪುರುಷರು.
ಹ್ಮ್ ಅವರ ಜೊತೆಗಿರೋದೇ ಸತ್ಸಂಗ.
ಹೌದು,
ಆದರೆ ಇಂಥ ವ್ಯಕ್ತಿಗಳನ್ನ ಹುಡುಕೋದು, ಅವರ ಸಹವಾಸ ಸಿಗೋದು, ಅದು ಒಂಥರ ಲಾಟ್ರಿ ಹೊಡೆದ ಹಾಗೆ ಅಲ್ವಾ? ಎಲ್ರಿಗೂ ಸಾಧ್ಯನಾ ಅದು?
ಖಂಡಿತವಾಗಿಯೂ ಅಲ್ಲ. ಅದನ್ನೇ ನಾರದರ ಭಕ್ತಿಸೂತ್ರಗಳಲ್ಲೂ ಕೂಡ ಹೇಳಿರೋದು.
ಓ
ಮಹಾತ್ಮರ ಸಹವಾಸ ಸಿಗೋದು ಅತ್ಯಂತ ದುರ್ಲಭ. ಅದು ಯಾವಾಗ, ಹೇಗೆ ಸಿಗುತ್ತೆ ಅಂತ ಹೇಳೋಕಾಗಲ್ಲ. ಅದು ಕೇವಲ ದೇವರ ಕೃಪೆಯಿಂದ ಮಾತ್ರ ಸಾಧ್ಯ ಅಂತ.
ಹ್ಮ್.
ಆದ್ರೆ ಆ ಸೂತ್ರದಲ್ಲೇ ಮುಂದುವರೆದು ಹೀಗೂ ಹೇಳಲಾಗಿದೆ, ಒಮ್ಮೆ ಆ ಸಹವಾಸ ಸಿಕ್ಕರೆ ಅದರ ಪರಿಣಾಮ ಮಾತ್ರ ನೂರಕ್ಕೆ ನೂರು ಖಚಿತ, ಅದು ಎಂದಿಗೂ ವಿಫಲವಾಗೋದಿಲ್ಲ ಅಂತ.
ಓಕೆ, ಇಲ್ಲೇ ನನಗೆ ಬಹಳ ಕುತೂಹಲ ಮೂಡುದು. ಆ ಪರಿಣಾಮದ ಬಗ್ಗೆ ಮಾತಾಡೋಣ. ಪುಸ್ತಕದಲ್ಲಿ ಒಂದು ಅದ್ಭುತವಾದ ಹೋಲಿಕೆ ಇದೆ.
ಹ್ಮ್
ಒಂದು ಬೆಂಕಿ ಕಡ್ಡಿ ಎಷ್ಟೇ ದೊಡ್ಡ ಹತ್ತಿಯ ರಾಶಿಯನ್ನಾದರೂ ಕೆಲವೇ ಕ್ಷಣಗಳಲ್ಲಿ ಸುಟ್ಟು ಹಾಕುವ ಹಾಗೆ, ಸಂತರ ಸಹವಾಸವು ನಮ್ಮ ಜನ್ಮ ಜನ್ಮಾಂತರದ ಕೆಟ್ಟ ಸಂಸ್ಕಾರಗಳನ್ನು ಅಲ್ಪ ಸಮಯದಲ್ಲಿ ಸುಟ್ಟು ಹಾಕ್ತದೆ ಅಂತ. ಇದು ಕೇಳೋಕ್ ಸ್ವಲ್ಪ ನಾಟಕೀಯ ಅನ್ಸಿದ್ರೂ ಇದರ ಹಿಂದಿನ ತತ್ವವೇನು?
ಇದು ಕೇವಲ ಒಂದು ಅಲಂಕಾರಿಕ ಹೋಲಿಕೆಯಲ್ಲ, ಇದೊಂದು ಇದೊಂದು ಮಾನಸಿಕ ಪ್ರಕ್ರಿಯೆ. ಸತ್ಸಂಗ ಅನ್ನೋದು ನಮ್ಮೊಳಗಿನ ನಕಾರಾತ್ಮಕತೆಯನ್ನ ಸುಡೋದಷ್ಟೇ ಅಲ್ಲ.
ಹೌದು.
ಅದು ನಮ್ಮನ್ನ ಹಂತ ಹಂತವಾಗಿ ಮೇಲಕ್ಕೆತ್ತುತ್ತೆ. ಪುಸ್ತಕದಲ್ಲಿ ನಾಲ್ಕು ಹಂತಗಳನ್ನ ಸ್ಪಷ್ಟವಾಗಿ ವಿವರಿಸಲಾಗಿದೆ.
ಓಕೆ, ಯಾವುದು ಮೊದಲನೇದು?
ಮೊದಲನೆಯದು ಸತ್ಪುರುಷರ ಸಹವಾಸ ಮತ್ತು ಅವರ ಸೇವೆ. ಇದರಿಂದ ನಮ್ಮ ಅಹಂಕಾರ ಕರಗಲು ಶುರುವಾಗುತ್ತೆ.
ಓಕೆ, ಅವರ ಸೇವೆಯಿಂದ ಅಹಂಕಾರ ಕರಗುತ್ತೆ. ಆಗ ಮುಂದೇನು? ಎರಡನೇ ಹಂತ ಏನು?
ಅಹಂಕಾರದ ಪೊರೆ ತೆಳುವಾದಂತೆ ಎರಡನೇ ಹಂತದಲ್ಲಿ ನಾನು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಲು ಶುರುವಾಗುತ್ತೆ. ಆತ್ಮದ ನಿಜ ಸ್ವರೂಪದ ಅರಿವು ಮೂಡಲು ಪ್ರಾರಂಭವಾಗುತ್ತೆ.
ಅಂದ್ರೆ ಈ ದೇಹ, ಮನಸ್ಸು ಇದರ ಆಚೆಗೆ ನಾನೊಬ್ಬ ಚೈತನ್ಯ ಸ್ವರೂಪಿಯನ್ನು ತಿಳುವಳಿಕೆ.
ಹೌದು, ಆ ಒಂದು ಅರಿವು ಬರಲಾರಂಭಿಸುತ್ತೆ.
ಒಂದು ನಿಮಿಷ, ಇಲ್ಲೊಂದು ಪ್ರಶ್ನೆ. ಆತ್ಮದ ಅರಿವು ಮೂಡಿದ ತಕ್ಷಣ ಲೌಕಿಕ ವಿಷಯಗಳ ಬಗ್ಗೆ ನಿರಾಸಕ್ತಿ ಮೂಡಬೇಕು ಅಂತೇನಿಲ್ಲವಲ್ವಾ? ಅದು ಒಂದು ದೊಡ್ಡ ಜಿಗಿತ ಅನ್ಸತ್ತೆ.
ಹೌದು.
ಆ ಎರಡನೇ ಹಂತದಿಂದ ಮೂರನೇ ಹಂತಕ್ಕೆ, ಅಂದ್ರೆ ವೈರಾಗ್ಯಕ್ಕೆ ಸಂಪರ್ಕ ಹೇಗೆ?
ಬಹಳ ಒಳ್ಳೆ ಪ್ರಶ್ನೆ. ಅದು ಆಟೋಮ್ಯಾಟಿಕ್ ಆಗಿ ಆಗುವ ಪ್ರಕ್ರಿಯೆ ಅಲ್ಲ. ಯಾವಾಗ ಆತ್ಮದ ಸ್ವರೂಪದ ಅರಿವು ಮೂಡುತ್ತೋ ಆಗ ಜಗತ್ತಿನ ವಸ್ತುಗಳು, ಸಂಬಂಧಗಳು ಎಷ್ಟು ನಶ್ವರ ಅಂತ ಅರ್ಥವಾಗುತ್ತೆ.
ಹ್ಮ್
ಚಿನ್ನ ಸಿಕ್ಕ ಮೇಲೆ ಕೃತಕ ಆಭರಣಗಳ ಮೇಲಿನ ಆಸೆ ಕಡಿಮೆ ಆಗುತ್ತಲ್ಲ, ಹಾಗೆ.
ಹಾ, ಓಕೆ ಓಕೆ ಅರ್ಥ ಆಯ್ತು.
ಅದೇ ವೈರಾಗ್ಯ. ಲೌಕಿಕ ವಿಷಯಗಳ ಮೇಲಿನ ವ್ಯಾಮೋಹ ಕಡಿಮೆಯಾಗಿ ಶಾಶ್ವತವಾದ ಭಗವಂತನ ಮೇಲೆ ಭಕ್ತಿ ಹುಟ್ಟುಕೊಳ್ಳುತ್ತೆ. ಇದು ಮೂರನೇ ಹಂತ.
ಓಕೆ, ಆ ಭಕ್ತಿ ಗಟ್ಟಿಯಾದ ಮೇಲೆ
ಆ ಭಕ್ತಿ ಗಟ್ಟಿಯಾದಾಗ ಕೊನೆಯದಾಗಿ ನಾಲ್ಕನೇ ಹಂತ, ಅಂದ್ರೆ ಭಗವಂತನ ಸಾಕ್ಷಾತ್ಕಾರ ಲಭಿಸುತ್ತೆ.
ವಾವ್, ಇದೊಂದು ಸ್ಪಷ್ಟವಾದ ಮಾರ್ಗಸೂಚಿಯಂತಿದೆ. ಇತಿಹಾಸದಲ್ಲಿ ಇಂತಹ ಪರಿವರ್ತನೆಗೆ ಉದಾಹರಣೆಗಳು ಸಿಗ್ತವಾ? ಖಂಡಿತ. ಪುಸ್ತಕದಲ್ಲೇ ಕೆಲವು ಅತ್ಯುತ್ತಮ ಉದಾಹರಣೆಗಳಿವೆ. ದರೋಡೆಕೋರನಾಗಿದ್ದ ರತ್ನಾಕರ.
ನಾರದ ಮಹರ್ಷಿಗಳ ಸತ್ಸಂಗದಿಂದ ವಾಲ್ಮೀಕಿಯಾಗಿದ್ದು.
ಹೌದು. ಹಾಗೆಯೇ ಜಗೈ ಮತ್ತು ಮಧೈ ಅನ್ನೋ ಇಬ್ಬರು ಮಹಾದುರುಳರು ಚೈತನ್ಯ ಮಹಾಪ್ರಭುಗಳ ಸಹವಾಸದಿಂದ ಸಂತರಾದರು.
ಇವೆಲ್ಲವೂ ಸತ್ಸಂಗದ ಶಕ್ತಿಗೆ ಜೀವಂತ ಸಾಕ್ಷಿಗಳು.
ಅದ್ಭುತ.
ಅದಕ್ಕಾಗಿಯೇ ಸಂತ ತುಳಸೀದಾಸರು ಸ್ವರ್ಗದ ಮತ್ತು ಎಲ್ಲಾ ಲೋಕಗಳ ಸುಖವನ್ನ ಒಂದು ತಕ್ಕಡಿಯಲ್ಲಿಟ್ಟು ಒಂದು ಕ್ಷಣದ ಸತ್ಸಂಗದ ಸುಖವನ್ನ ಇನ್ನೊಂದು ತಕ್ಕಡಿಯಲ್ಲಿಟ್ರೆ ಸತ್ಸಂಗದ ತಕ್ಕಡಿಯೇ ತೂಗುತ್ತೆ ಅಂತ ಹೇಳಿದ್ದು.
ಹಾಗಾದ್ರೆ ನಾಣ್ಯದ ಇನ್ನೊಂದು ಮುಖದ ಬಗ್ಗೆ ಮಾತಾಡೋಣ. ಸತ್ಸಂಗಕ್ಕೆ ಇಷ್ಟು ಸಕಾರಾತ್ಮಕ ಶಕ್ತಿ ಇದ್ರೆ ದುಸ್ಸಂಗಕ್ಕೂ ಅಷ್ಟೇ ವಿನಾಶಕಾರಿ ಶಕ್ತಿ ಇರ್ಬೇಕಲ್ವೇ?
ಖಂಡಿತವಾಗಿಯೂ.
ದುಸ್ಸಂಗ ಅಂದ್ರೆ ಕೇವಲ ಕೆಟ್ಟ ಸ್ನೇಹಿತರ ಜೊತೆ ಸೇರೋದು ಮಾತ್ರನಾ?
ಅದಕ್ಕಿಂತ ಬಹಳ ಹೆಚ್ಚು. ಪುಸ್ತಕವು ದುಸ್ಸಂಗದ ವ್ಯಾಖ್ಯಾನವನ್ನ ಬಹಳ ವಿಸ್ತಾರವಾಗಿ ಹೇಳುತ್ತೆ. ನಮ್ಮ ಮನಸ್ಸಿನಲ್ಲಿ ಕೆಟ್ಟ, ಅಶುದ್ಧ ಆಲೋಚನೆಗಳನ್ನು ಹುಟ್ಟುಹಾಕುವ ಯಾವುದೇ ವಿಷಯ.
ಯಾವುದೇ ವಿಷಯ?
ಹೌದು, ಯಾವುದೇ ವಿಷಯ ದುಸ್ಸಂಗವೇ. ಅದು ವ್ಯಕ್ತಿಗಳಾಗಿರ್ಬೋದು, ಅಶ್ಲೀಲ ಚಿತ್ರಗಳಾಗಿರ್ಬೋದು, ಕೇವಲ ಕಾಮವನ್ನೇ ವೈಭವೀಕರಿಸುವ ಕಾದಂಬರಿಗಳಾಗಿರ್ಬೋದು, ಸುಳ್ಳು ಹೇಳೋದು, ವೃಥ ಹರಟೆ ಹೊಡೆಯೋದು.
ಹೌದು, ಚಾಡಿ ಹೇಳೋದು, ಇವೆಲ್ಲವೂ ದುಸ್ಸಂಗದ ಬೇರೆ ಬೇರೆ ರೂಪಗಳು.
ಇವತ್ತಿನ ಡಿಜಿಟಲ್ ಯುಗದಲ್ಲಿ ಇದು ಬಹಳ ಪ್ರಸ್ತುತ ಅನ್ಸುತ್ತೆ. ನಾವು ನೋಡೋ, ಕೇಳೋ ಕಂಟೆಂಟ್ ಕೂಡ ದುಸ್ಸಂಗ ಆಗ್ಬೋದು.
ಖಂಡಿತ, ಖಂಡಿತ.
ಆದರೆ ಇದರ ಅಪಾಯದ ತೀವ್ರತೆ ಬಗ್ಗೆ ಪುಸ್ತಕದಲ್ಲಿ ಒಂದು ಮಾತು ಹೇಳಲಾಗಿದೆ. ಅದು ಓದಿದಾಗ ನನಗಂತೂ ಆಘಾತ ತಂದಿತು.
ಹ್ಮ್ ಯಾವುದು?
ಕೆಲವೇ ನಿಮಿಷಗಳ ದುಸ್ಸಂಗ ಹತ್ತು ವರ್ಷಗಳ ಸತ್ಸಂಗದ ಫಲವನ್ನು ನಾಶ ಮಾಡಬಲ್ಲದು ಅಂತ. ಇದು ಇದು ಸ್ವಲ್ಪ ಜಾಸ್ತಿ ಆಯಿತು ಅನ್ಸಲ್ವಾ? ಅತಿಶಯೋಕ್ತಿ ಥರ.
ಆ ಕೇಳುವುದಕ್ಕೆ ಹಾಗೆ ಅನಿಸ್ಬಹುದು, ನಿಜ. ಆದ್ರೆ ಅದರ ಹಿಂದಿನ ಮನೋವಿಜ್ಞಾನವನ್ನ ಅರ್ಥ ಮಾಡಿಕೊಳ್ಬೇಕು.
ಓಕೆ.
ನೋಡಿ, ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳುವುದು ಬೆಟ್ಟ ಹತ್ತಿದ ಹಾಗೆ, ಕಷ್ಟ ಮತ್ತು ನಿಧಾನ.
ಹೌದು.
ಆದರೆ ಕೆಟ್ಟ ದಾರಿಗೆ ಇಳಿಯುವುದು ಜಾರಿದ ಹಾಗೆ, ಬಹಳ ಸುಲಭ ಮತ್ತು ವೇಗ. ಪುಸ್ತಕದಲ್ಲಿ ಒಂದು ಹೋಲಿಕೆ ಇದೆ.
ಹ್ಮ್.
ಹತ್ತು ಮಣ ಹಾಲಿಗೆ ಒಂದು ಔನ್ಸ್ ವಿಷ ಬೆರೆಸಿದ್ರೆ ಇಡೀ ಹಾಲು ಕುಡಿಯಲು ಅಯೋಗ್ಯವಾಗುತ್ತೆ. ಹಾಗೆಯೇ ವರ್ಷಗಟ್ಟಲೆ ಮಾಡಿದ ಸಾಧನೆಯನ್ನ ಕೆಲವೇ ನಿಮಿಷಗಳ ದುಸ್ಸಂಗ ಹಾಳುಗೆಡವಬಲ್ಲದು. ಮನಸ್ಸು ಅಷ್ಟು ಸೂಕ್ಷ್ಮ.
ಇದಕ್ಕೆ ಯಾವುದಾದರೂ ನೈಜ ಉದಾಹರಣೆ ಇದೆಯಾ?
ಹೌದು, ವಿಲ್ವಮಂಗಳನ ಕಥೆಯನ್ನ ಉಲ್ಲೇಖಿಸಲಾಗಿದೆ. ಆತ ಒಬ್ಬ ಸದ್ಗುಣಿ, ವಿದ್ಯಾವಂತ. ಆದ್ರೆ ಒಮ್ಮೆ ಚಿಂತಾಮಣಿ ಎಂಬ ವೇಶ್ಯೆಯ ನೃತ್ಯ ಕಾರ್ಯಕ್ರಮಕ್ಕೆ ಹೋದ.
ಓ.
ಆ ಕ್ಷಣದ ದುಸ್ಸಂಗ ಅವನ ಇಡೀ ಮನಸ್ಸನ್ನೇ ವಿಷಮಯವಾಡಿಸಿತು. ಅವನು ಅವಳಲ್ಲಿ ಪ್ರೇಮಗೊಂಡು ತನ್ನ ಎಲ್ಲಾ ಸದ್ಗುಣಗಳನ್ನು, ಜೀವನವನ್ನು ಹಾಳುಮಾಡ್ಕೊಂಡ.
ಅಂದ್ರೆ ಒಂದು ಕ್ಷಣದ ತಪ್ಪು ಸಹವಾಸ ಇಡೀ ಬದುಕಿನ ದಿಕ್ಕನ್ನೇ ಬದಲಿಸಿತು.
ಹೌದು.
ಇದು ನಿಜಕ್ಕೂ ಎಚ್ಚರಿಕೆಯ ಗಂಟೆ. ಸತ್ಸಂಗ ಎಷ್ಟು ಮುಖ್ಯವೋ ದುಸ್ಸಂಗದಿಂದ ದೂರವಿರುವುದು ಅಷ್ಟೇ ಮುಖ್ಯ ಅನ್ನೋದು ಸ್ಪಷ್ಟ.
ಖಂಡಿತ.
ಆದರೆ ಇಲ್ಲಿ ನಾವು ಮೂಲಭೂತ ಸಮಸ್ಯೆಗೆ ಬರೋಣ. ನಿಜವಾದ ಮಹಾತ್ಮರನ್ನ ಗುರುತಿಸೋದು ಹೇಗೆ? ನಾವು ಸಾಮಾನ್ಯವಾಗಿ ಸಂತರನ್ನ ಅವರ ಬಾಹ್ಯ ನೋಟದಿಂದ ಅಳಿತೇವೆ. ಅಂದ್ರೆ ಅವರ ಕೇಸರಿ ಬಟ್ಟೆ, ಗಡ್ಡ, ಅವರು ವಾಸಿಸುವ ಆಶ್ರಮ.
ಹೌದು ಹೌದು.
ಆದರೆ ಈ ಪುಸ್ತಕ ಇದು ತಪ್ಪು ಅಂತ ಖಡಾಖಂಡಿತವಾಗಿ ಹೇಳುತ್ತೆ.
ಹೌದು, ಇದು ಬಹಳ ಸೂಕ್ಷ್ಮವಾದ ಮತ್ತು ಪ್ರಮುಖವಾದ ವಿಷಯ.
ಪುಸ್ತಕ ಹೇಳುವಂತೆ ತ್ಯಾಗ, ಸನ್ಯಾಸ ಅನ್ನೋದೆಲ್ಲ ಮಾನಸಿಕ ಸ್ಥಿತಿ, ದೈಹಿಕವಲ್ಲ.
ಹ್ಮ್
ಒಬ್ಬ ವ್ಯಕ್ತಿ ಮೈಮೇಲೆ ಬಟ್ಟೆ ಇಲ್ಲದೆ ಮರದ ಕೆಳಗೆ ವಾಸಿಸುತ್ತಾ ಇರಬಹುದು. ಆದರೆ ಅವನ ಮನಸ್ಸು ತುಂಬಾ ಲೌಕಿಕ ಆಸೆಗಳಿಂದ, ಅಹಂಕಾರದಿಂದ ತುಂಬಿರಬಹುದು.
ಅದಕ್ಕೆ ವಿರುದ್ಧವಾಗಿ ರಾಜ ಜನಕನ ಹಾಗೆ ಅರಮನೆಯಲ್ಲಿದ್ರೂ ನಿರ್ಲಿಪ್ತನಾಗಿರಬಹುದು.
ಎಕ್ಸಾಕ್ಟ್ಲಿ. ಹಾಗಾಗಿ ಹೊರಗಿನ ನೋಟ ಒಂದು ಮಾನದಂಡವೇ ಅಲ್ಲ.
ಹಾಗೆಯೇ ಸಿದ್ಧಿಗಳು ಅಥವಾ ಪವಾಡಗಳ ಬಗ್ಗೆ ಏನು? ಸಾಮಾನ್ಯವಾಗಿ ಜನರು ಪವಾಡ ಮಾಡುವವರನ್ನು ದೊಡ್ಡ ಮಹಾತ್ಮರು ಅಂತ ನಂಬುತ್ತಾರೆ.
ಪುಸ್ತಕವು ಇದನ್ನು ಒಂದು ದೊಡ್ಡ ಅಡ್ಡದಾರಿ ಅಂತ ಹೇಳುತ್ತೆ. ಸಿದ್ಧಿಗಳು ಕೇವಲ ಏಕಾಗ್ರತೆಯ ಒಂದು ಉಪ ಉತ್ಪನ್ನ ಅಷ್ಟೇ.
Okay, by product.
ಹೌದು, ಅವು ಆಧ್ಯಾತ್ಮಿಕತೆಯ ಗುರಿಯಲ್ಲ. ನಿಜವಾದ ಜ್ಞಾನಿ ಅವುಗಳನ್ನು ಪ್ರದರ್ಶಿಸುವುದಿಲ್ಲ. ಯಾಕೆಂದ್ರೆ ಅವು ಅಹಂಕಾರವನ್ನ ಹೆಚ್ಚಿಸಿ ಆತ್ಮಸಾಕ್ಷಾತ್ಕಾರಕ್ಕೆ ಅಡ್ಡಿಯಾಗಬಹುದು.
ಪಾಂಡಿತ್ಯದ ಬಗ್ಗೆನೂ ಇದೇ ಮಾತು ಹೇಳ್ಬೋದಾ?
ಖಂಡಿತ. ವೇದ ಉಪನಿಷತ್ತುಗಳನ್ನೆಲ್ಲ ಬಾಯ್ಪಾಠ ಹೇಳುವವನು ದೊಡ್ಡ ನೀಚನಾಗಿರಬಹುದು. ಪಾಂಡಿತ್ಯಕ್ಕೂ ಜ್ಞಾನಕ್ಕೂ ಸಂಬಂಧವಿಲ್ಲ.
ಹಾಗಾದ್ರೆ ಬಾಹ್ಯ ನೋಟ, ಪವಾಡ, ಪಾಂಡಿತ್ಯ ಇವೆಲ್ಲವನ್ನೂ ಬದಿಗಿಟ್ರೆ ನಿಜವಾದ ಮಹಾತ್ಮರನ್ನು ಗುರುತಿಸಲು ಇರುವ ಮಾನದಂಡಗಳೇನು?
ಪುಸ್ತಕ ಕೆಲವು ಸ್ಪಷ್ಟವಾದ ಒಳನೋಟಗಳನ್ನ ನೀಡುತ್ತೆ. ಮೊದಲನೆಯದು ಮತ್ತು ಮುಖ್ಯವಾದುದು, ಯಾರಲ್ಲಿ ರಾಗದ್ವೇಷ, ಅಂದ್ರೆ ಇಷ್ಟ ಕಷ್ಟ, ಕಾಮಕ್ರೋಧ, ಅಹಂಕಾರ ಸಂಪೂರ್ಣವಾಗಿ ಇಲ್ಲವೋ ಅವರು ನಿಜವಾದ ಸಂತ.
ಹ್ಮ್
ಎರಡನೆಯದು, ಅವರಲ್ಲಿ ಅಪಾರವಾದ ಕರುಣೆ ಮತ್ತು ವಿನಯ ಇರುತ್ತೆ. ಅವರ ಹೃದಯ ಬೇರೆಯವರ ದುಃಖಕ್ಕೆ ಕರಗುತ್ತೆ.
ಓಕೆ.
ಎಲ್ಲಕ್ಕಿಂತ ಮುಖ್ಯವಾದ ಪರೀಕ್ಷೆ ಅಂದ್ರೆ ಅವರ ಸಾಮೀಪ್ಯ. ಯಾವುದೇ ಕಾರಣವಿಲ್ಲದೆ ಅವರ ಹತ್ರ ಹೋದಾಗ ನಮ್ಮ ಮನಸ್ಸು ಶಾಂತವಾಗುತ್ತೆ.
ನಮ್ಮ ಚಿಂತೆಗಳು, ಆತಂಕಗಳು ತಾವಾಗೇ ಕಡಿಮೆಯಾಗ್ತವೆ.
ಹೌದು, ಅವರ ಉಪಸ್ಥಿತಿಯೇ ಒಂದು ರೀತಿಯ ಆನಂದವನ್ನು ನೀಡುತ್ತೆ. ಇದು ನಿಜವಾದ ಸಂತನ ಗುರುತು.
ಇದು ತುಂಬಾ ಸ್ಪಷ್ಟವಾಗಿದೆ. ಅಂತಿಮವಾಗಿ ನಮ್ಮ ಅನುಭವವೇ ಪ್ರಮಾಣ. ಆದರೆ ನೀವು ಮೊದಲೇ ಹೇಳಿದಾಗೆ ಇಂತಹ ಮಹಾತ್ಮರ ಸಹವಾಸ ಸಿಗೋದು ದುರ್ಲಭ.
ಹೌದು,
ಹಾಗಾದ್ರೆ ನಮ್ಮಂತಹ ಸಾಮಾನ್ಯರಿಗೆ ಏನು ದಾರಿ? ಅದಕ್ಕೆ ಪರ್ಯಾಯ ಮಾರ್ಗವಿದೆಯಾ?
ಖಂಡಿತವಾಗಿಯೂ ಇದೆ. ಅದಕ್ಕಾಗಿಯೇ ಪುಸ್ತಕವು ಸ್ವಾಧ್ಯಾಯದ ಮಹತ್ವವನ್ನು ಒತ್ತಿ ಹೇಳುತ್ತೆ.
ಸ್ವಾಧ್ಯಾಯ ಅಂದ್ರೆ?
ಪವಿತ್ರ ಗ್ರಂಥಗಳ ಅಧ್ಯಯನ. ಹೌದು, ಪುಸ್ತಕದಲ್ಲಿ ಒಂದು ಸುಂದರವಾದ ಮಾತು ಇದೆ. ನೀವು ಶಂಕರಾಚಾರ್ಯರು ಬರೆದ ವಿವೇಕಚೂಡಾಮಣಿಯನ್ನು ಓದುವಾಗ ನೀವು ಆ ಕ್ಷಣದಲ್ಲಿ ಶಂಕರಾಚಾರ್ಯರ ಸತ್ಸಂಗದಲ್ಲಿಯೇ ಇರುತ್ತೀರಿ.
ವಾವ್! ನೀವು ಯೋಗವಾಸಿಷ್ಠ ಓದುವಾಗ ನೀವು ವಸಿಷ್ಠ ಮಹರ್ಷಿಗಳ ಸತ್ಸಂಗದಲ್ಲಿ ಇರುತ್ತೀರಿ.
ಅದೊಂದು ಅದ್ಭುತವಾದ ದೃಷ್ಟಿಕೋನ. ಅಂದ್ರೆ ಗ್ರಂಥಗಳ ಮೂಲಕ ನಾವು ಮಹಾತ್ಮರ ಪ್ರಜ್ಞೆಯ ಜೊತೆ ಸಂಪರ್ಕ ಸಾಧಿಸ್ತೇವೆ.
ಖಂಡಿತ.
ಇದು ಕೇವಲ ಅಕ್ಷರಗಳನ್ನು ಓದುವುದಲ್ಲ, ಅದೊಂದು ರೀತಿಯ ಮಾನಸಿಕ ಸಹವಾಸ.
ಇದರ ಪ್ರಯೋಜನಗಳೇನು?
ಹಲವಾರು ಪ್ರಯೋಜನಗಳಿವೆ. ಮೊದಲನೆಯದಾಗಿ, ಅದು ನಮ್ಮ ಹೃದಯವನ್ನು ಶುದ್ಧೀಕರಿಸಿ ಮನಸ್ಸನ್ನು ಉನ್ನತ ದೈವಿಕ ಆಲೋಚನೆಗಳಿಂದ ತುಂಬಿಸುತ್ತೆ.
ಹ್ಮ್.
ಎರಡನೆಯದಾಗಿ, ನಮ್ಮಲ್ಲಿರುವ ಆಧ್ಯಾತ್ಮಿಕ ಸಂಶಯಗಳನ್ನು ನಿವಾರಿಸುತ್ತೆ, ಅಲೆದಾಡುವ ಮನಸ್ಸನ್ನು ಹಿಡಿತದಲ್ಲಿಟ್ಟು ಏಕಾಗ್ರತೆಗೆ ಸಹಾಯ ಮಾಡುತ್ತೆ.
ಎಲ್ಲಕ್ಕಿಂತ ಹೆಚ್ಚಾಗಿ ಸಾಧನೆಯ ದಾರಿಯಲ್ಲಿ ನಮಗೆ ನಿರಂತರವಾಗಿ ಸ್ಫೂರ್ತಿ, ಪ್ರೋತ್ಸಾಹ ಮತ್ತು ಜ್ಞಾನದ ಬೆಳಕನ್ನು ನೀಡುತ್ತೆ.
ಹೌದು, ಅದೊಂದು ಕೈದೀವಿಗೆಯ ಹಾಗೆ.
ಸ್ವಾಧ್ಯಾಯಕ್ಕೆ ನಿರ್ದಿಷ್ಟವಾಗಿ ಯಾವ ಗ್ರಂಥಗಳು ಸೂಕ್ತ ಅಂತ ಪುಸ್ತಕದಲ್ಲೇನಾದರೂ ಉಲ್ಲೇಖ ಇದೆಯಾ?
ಹೌದು, ರಾಮಾಯಣ, ಶ್ರೀಮದ್ಭಾಗವತ, ಭಗವದ್ಗೀತೆ, ವಿಷ್ಣುಪುರಾಣ ಮತ್ತು ಯೋಗವಾಶಿಷ್ಟ.
ಓಕೆ.
ಇವುಗಳು ಸ್ವಾಧ್ಯಾಯಕ್ಕೆ ಅತ್ಯಂತ ಪ್ರಮುಖವಾದ ಗ್ರಂಥಗಳು ಅಂತ ಉಲ್ಲೇಖಿಸಲಾಗಿದೆ. ಇವುಗಳ ನಿಯಮಿತ ಚಿಂತನಾಶೀಲ ಅಧ್ಯಯನವು ಸಾಧಕನಿಗೆ ಅಪಾರವಾದ ಪ್ರಯೋಜನವನ್ನು ನೀಡಬಲ್ಲದು.
ಒಟ್ಟಿನಲ್ಲಿ ಈ ಇಡೀ ಚರ್ಚೆಯಿಂದ ನನಗೆ ಅರ್ಥವಾದದ್ದು, ಸತ್ಸಂಗ ಅನ್ನೋದು ಕೇವಲ ಭೌತಿಕ ಸಹವಾಸವಲ್ಲ, ಅದೊಂದು ನಮ್ಮ ಪ್ರಜ್ಞೆಯ ಮಟ್ಟವನ್ನು ಮೇಲಕ್ಕೆತ್ತುವ ಒಂದು ಪ್ರಕ್ರಿಯೆ.
ಹೌದು.
ನಿಜವಾದ ಸಾಧುತ್ವ ಅನ್ನೋದು ಆಂತರಿಕ ಸ್ಥಿತಿಯ ಹೊರತು ಬಾಹ್ಯ ವೇಷಭೂಷಣವಲ್ಲ. ಮತ್ತು ಎಲ್ಲರಿಗೂ ಸುಲಭವಾಗಿ ಲಭ್ಯವಿರುವ ಅತ್ಯಂತ ಶಕ್ತಿಶಾಲಿಯಾದ ಸತ್ಸಂಗದ ಮಾರ್ಗವೇ ಸ್ವಾಧ್ಯಾಯ.
ಹೌದು, ನೀವದನ್ನ ಚೆನ್ನಾಗಿ ಸಂಕ್ಷಿಪ್ತಗೊಳಿಸಿದ್ದೀರಿ. ಕೊನೆಯದಾಗಿ ಕೇಳುಗರ ಚಿಂತನೆಗೆ ಒಂದು ವಿಷಯವನ್ನು ಸೇರಿಸಬಹುದು.
ಖಂಡಿತ.
ಈ ಪುಸ್ತಕದಲ್ಲಿ ಯುಧಿಷ್ಠಿರ ಮತ್ತು ದುರ್ಯೋಧನರ ಬಗ್ಗೆ ಒಂದು ಬಹಳ ಸುಂದರವಾದ ಕಥೆಯಿದೆ. ಶ್ರೀಕೃಷ್ಣ ಒಮ್ಮೆ ದುರ್ಯೋಧನನಿಗೆ ಈ ಜಗತ್ತಿನಲ್ಲಿ ಒಬ್ಬನೇ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಹುಡುಕಿ ಕರೆದುಕೊಂಡು ಬಾ ಅಂತ ಹೇಳ್ತಾನೆ.
ಹ್ಮ್.
ದುರ್ಯೋಧನ ಎಲ್ಲೆಡೆ ಹುಡುಕಿ ಕೊನೆಗೆ ಬಂದು, ಕೃಷ್ಣ, ಜಗತ್ತಿನಲ್ಲಿ ನನಗಿಂತ ಒಳ್ಳೆಯವನು ಯಾರೂ ಸಿಗಲಿಲ್ಲ ಅಂತ ಹೇಳ್ತಾನೆ.
ಅಂದ್ರೆ ಅವನಿಗೆ ಎಲ್ಲರಲ್ಲೂ ಕೆಟ್ಟದ್ದೇ ಕಂಡಿತು.
ನಿಖರವಾಗಿ. ಅದೇ ರೀತಿ ಯುಧಿಷ್ಠಿರನಿಗೆ ಜಗತ್ತಿನಲ್ಲಿ ಒಬ್ಬನೇ ಒಬ್ಬ ಕೆಟ್ಟ ವ್ಯಕ್ತಿಯನ್ನು ಹುಡುಕಿ ಕರೆದುಕೊಂಡು ಬಾ ಅಂತ ಹೇಳಿದಾಗ,
ಅವನು ಎಲ್ಲೆಡೆ ಹುಡುಕಿ.
ಹೌದು, ಎಲ್ಲೆಡೆ ಹುಡುಕಿ ಬಂದು, ಕೃಷ್ಣ, ನನಗೆ ನನಗಿಂತ ಕೆಟ್ಟವನು ಯಾರೂ ಕಾಣಿಸಿಲ್ಲ, ಪ್ರತಿಯೊಬ್ಬರಲ್ಲೂ ಒಂದೊಂದು ಒಳ್ಳೆಯ ಗುಣ ಇದ್ದೇ ಇದೆ ಅಂತ ಉತ್ತರಿಸ್ತಾನೆ.
ವಾಹ್!
ಪುಸ್ತಕ ಹೇಳುವಂತೆ ಈ ದೋಷದೃಷ್ಟಿ, ಅಂದ್ರೆ ಬೇರೆಯವರಲ್ಲಿ ತಪ್ಪು ಹುಡುಕುವ ಸ್ವಭಾವವನ್ನು ನಾವು ಹೊರಗೆ ಹರಿಸುವ ಬದಲು ನಮ್ಮೊಳಗೆ ತಿರುಗಿಸಿಕೊಂಡಾಗ ಮಾತ್ರ ಆಧ್ಯಾತ್ಮಿಕ ಬೆಳವಣಿಗೆ ಸಾಧ್ಯ.
ಹೌದು, ಇದು ಬಹಳ ಮುಖ್ಯವಾದ ಮಾತು.
ಹಾಗಾಗಿ ಕೇಳುಗರು ಆಲೋಚಿಸಬೇಕಾದ ವಿಷಯವಿದು. ಒಂದು ವೇಳೆ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಟೀಕಿಸುವ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ದೋಷ ಹುಡುಕುವ ಬದಲು ಅವರಲ್ಲಿರುವ ಒಂದೇ ಒಂದು ಒಳ್ಳೆಯ ಗುಣವನ್ನು ನೋಡಲು ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನಿಸಿದ್ರೆ.
ನಮ್ಮ ಮತ್ತು ನಮ್ಮ ಸುತ್ತಲಿನ ಪ್ರಪಂಚದ ಅನುಭವದಲ್ಲಿ ಎಂಥ ಬದಲಾವಣೆಯಾಗಬಹುದು.
ಹೌದು, ಇದೊಂದು ಆಳವಾಗಿ ಆಲೋಚಿಸಬೇಕಾದ ವಿಷಯ.